ಸಡನ್ನಾಗಿ ಈ ತೋಟ ನೋಡ್ತಿದ್ದಂಗೆ ನನಗೆ ಭಯ ಆಗೋಗ್ಬಿಡ್ತು. ಕೇವಲ ಒಂದು ವರ್ಷದಲ್ಲೇ ಆಕಾಶದ ಎತ್ತರಕ್ಕೆ ಬೆಳೆದಂತಹ ಅಗಸೆ ಗಿಡಗಳು ಈ ಒಂದು ತಿಂಗಳಲ್ಲೇ ನಿಂತ ನಿಲುವಿನಲ್ಲೇ ಒರಗಿ ಒಣಗೋಗ್ಬಿಟ್ಟಿದ್ದಾವೆ. ಅಪ್ಪ, ಇದಂಥ ಪೀಡೆ ಅಂತಂದು ಶಾಕ್ ಆಗೋಗ್ಬಿಟ್ಟೆ ನಾನು. ಅಗಸೆ ಬಗ್ಗೆ ಇಂಥದ್ದೊಂದು ವಿಡಿಯೋ ಎಲ್ಲಿ ನೋಡಿಲ್ಲ. ನೋಡಿದ್ರೆಗಿನ ನನ್ನ ತೋಟನ ಕಾಪಾಡಿಕೊಳ್ಳೋದ್ರ ಜೊತೆಗೆ ಸಮಯ, ದುಡ್ಡು, ಶ್ರಮ ಎಲ್ಲ ಉಳಿಸ್ಬೋದಾಗಿತ್ತು. ಅದಕ್ಕೆ ನಾನು ಈಗ ತುರ್ತಾಗಿ ಇಂಥದ್ದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನೀವು ನಿಮ್ಮ ತೋಟಗಳನ್ನ ಕಾಪಾಡಿಕೊಳ್ಳಿ ಅಂತಂದು. ನಾನು ಯಾವತ್ತೂ ಈ ಹಸಿ ಮೇವಿನಲ್ಲಿ ಅಗಸೆಗೆ ನಂಬರ್ 1 ಸ್ಥಾನ ಕೊಟ್ಕೊತಾನೆ ಬಂದಿದ್ದೀನಿ. ಅದಕ್ಕೆ ಅಂಥ ಅರ್ಹತೆ ಇದೆ. ಇನ್ನು ಪೀಡೆಗಳು ಕೂಡ ಕಡಿಮೆ. ಚಿಕ್ಕ ಗಿಡ ಆಗಿದ್ದಾಗ ಹಸಿರು ಹುಳ ಬೀಳುತ್ತೆ, ಅದನ್ನು ಕೈಯಿಂದ ಒಸಕಿದ್ರು ಕೂಡ ಹೊರಟೋಗ್ಬಿಡುತ್ತೆ. ದೊಡ್ಡವಾದ ಮೇಲೆ ಆಗಾಗ ಆಗಾಗ ಈ ಜೀಡಿ ಹುಳದ ಕಾಟ ಇರುತ್ತೆ. ಅದಕ್ಕೆ ಏನು ಒಂದು ಸತಿ ಹಂಗೆ ರೋಗರಂಥದ್ದು ಸ್ಪ್ರೇ ಮಾಡಿದ್ರೆ ಹೋಗುತ್ತೆ ಅಂತಂದು ನಾನು ಆಗಲೇ ಈ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಆದರೆ ಈಗ ಇದ್ದಕ್ಕಿದ್ದಂಗೆ ಈ ಜನಗಳಿಗೆಲ್ಲ ಹೇಗೆ ಕೊರೋನಾ ವಕ್ಕರಿಸ್ಬಿಡ್ತೋ ಆ ಥರ ಈ ಪೀಡೆ ವಕ್ಕರಿಸಿರೋದು ನೋಡಿ ನನಗೆ ಭಯಾನಕವಾದಂತಹ ಮತ್ತು ಆಶ್ಚರ್ಯಕರವಾದಂತಹ ಬೆಳವಣಿಗೆ ಇದು ಅಂತಂದು ಶಾಕ್ ಆಗಿಬಿಟ್ಟಿದ್ದೀನಿ. ಏಕೆ ಅಂತಂದರೆ ನನ್ನ 30 ವರ್ಷದ ಅನುಭವದಲ್ಲಿ ಇಂಥದ್ದು ಯಾವತ್ತೂ ನೋಡೇ ಇಲ್ಲ. ಯಾವಾಗಾದರೆ ನನ್ನ ತೋಟದಲ್ಲಿ ಇದು ಕಾಣಿಸ್ಕೊಳ್ತೋ ನಾನು ಅದನ್ನು ನೆಗ್ಲೆಕ್ಟ್ ಮಾಡಿಕೊಂಡೆ, ಏನೋ ಬಿಡು ಅಂತಂದು. ಆದರೆ ಅದು ಬರ್ತಾ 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 ಗಿಡಗಳನ್ನೆಲ್ಲ ಒಣಗ್ಸೋಕೆ ಶುರು ಮಾಡಿದಾಗ ಇದೇನಪ್ಪ ಇದು ಬಿಳಿ ಬೂಜು ಥರಾನು ಏನೋ ಫಂಗಸ್ ಆಗಿಬಿಟ್ಟಿದೆ, ತಂದು ಹೊಡೆಯೋಣ ಅಂತಂದು ಹೇಳ್ಬಿಟ್ಟು ನಾನು ಫಂಗಿಸೈಡ್ ತಂದು ಹೊಡೆದೆ. ಅಲ್ಲಿ ಆವಾಗ ಕೂಡ ನನಗೊಂದು ಆಶ್ಚರ್ಯ, ಒಳ್ಳೆ ಬಿಸಿಲು, ಈ ವರ್ಷ ಭಾಳ ಬಿಸಿಲಾಗಿರ್ತಲ್ವ, ಇಂಥ ಬಿಸಿಲಲ್ಲಿ ಫಂಗಸ್ ಬರ್ಬಿಡ್ದೆ ಹೆಂಗೆ ಬಂತು, ಇರಲಿ ಬಿಡಿ, ಇದು ಯಾವುದೋ ಒಂದು ಬಿಸಿಲಿಗೆ ಬರೋ ಫಂಗಸ್ಸು ಅಂತಂದು ಹೇಳ್ಬಿಟ್ಟು ಅಂಗಡಿಯಲ್ಲಿ ಹೋಗಿ ತಂದು ಅದನ್ನು ಸ್ಪ್ರೇ ಮಾಡಿದೆ. ಸ್ಪ್ರೇ ಮಾಡಿ ಅದು ಏನು ಆಮೇಲೆ ಹಂಗೆ ಗಮನಿಸ್ತಾ ಇದ್ದೆ. ಗಮನಿಸ್ತಾ ಇದ್ದರೆ ಅದು ಯಾವ ಮಾತ್ರನೂ ಕಡಿಮೆ ಆಗಲಿಲ್ಲ, ಬದಲಿಗೆ ಇನ್ನೂ ಗಿಡಗಳು ಒಣಗೋಕೆ ಶುರು ಮಾಡಿಬಿಟ್ವು. ನನ್ನ ಕೆಲಸದಲ್ಲಿ ಈ ಗಮನನ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೆ ನಾನು. ಹೆಚ್ಚು ಗಮನ ಮಾಡೋಕ್ಕೆ ಹೋಗಲಿಲ್ಲ. ಆದರೆ ಯಾವಾಗಾದರೆ ಹೆಚ್ಚು ಗಿಡಗಳು ಒಣಗೋಕೆ ಪ್ರಾರಂಭ ಆದವು, ಯಾವುದಪ್ಪ ಇದು ಇಷ್ಟೊಂದು ಭಯಾನಕವಾದ ಪೀಡೆ ಅಂತಂದು ಹೇಳ್ಬಿಟ್ಟು ನಾನು ಅದನ್ನು ಒಂದು ಶಾಂಪಲ್ ಮುರ್ಕೊಂಡೋಗಿ ಗೊಬ್ಬರದ ಅಂಗಡಿಯಲ್ಲಿ ನನಗೆ ಒಬ್ಬ ಪರಿಚಯದ ಒಬ್ಬ ಹುಡುಗ ಇದ್ದಾನೆ. ನೋಡಪ್ಪ, ಈ ಥರ ಫಂಗಿಸೈಡ್ ಹೊಡೆದೆ ನೀನು ಕೊಟ್ಟಿರೋದು, ಆದರೂ ಕೂಡ ಇದು ಕಂಟ್ರೋಲ್ ಆಗಲಿಲ್ಲ ಅಂತಂದರೆ, ಆವಾಗ ಆತ ಅದನ್ನು ಗಮನಿಸಿ, ನಾನು ಅಷ್ಟೊಂದು ಗಮನಿಸೋಕೆ ಹೋಗಿರಲಿಲ್ಲ ಅದನ್ನು. ಆತ ಗಮನಿಸಿ ಏನಂತಂದರೆ, ಅಣ್ಣ ಇದು ಮಿಲಿ ಬಗ್ಗಣ, ಹಿಟ್ಟಿನ ತಿಗಣಿ, ಇದಕ್ಕೆ ನೀನು ಫಂಗಿಸೈಡ್ ಹೊಡೆದ್ರೆ ಹೇಗಾಗುತ್ತೆ ಹೇಳು ಅಂತಂದ. ಅರೆ, ಮಿಲಿ ಬಗ್ಗು ಹಿಟ್ಟಿನ ತಿಗಣಿ ನಾನು ಕೇಳಿದ್ದೀನಲ್ವಾ, ಅರೆ ರೇ ರೇ ರೇ, ನಾನು ಅದನ್ನು ಫಂಗಸ್ ಅಂದ್ಕೊಂಡೆ, ನಾನು ಗಮನಿಸಿ ನೋಡೋಕ್ಕೆ ಹೋಗ್ಲಿಲ್ವೇ ಅಂತಂದು ಹೇಳ್ಬಿಟ್ಟು, ಓ ಹೆಂಗೋ ಬಿಡಪ್ಪ, ಅದಕ್ಕೆ ಔಷಧಿ ಕೊಡು ಅಂತಂದಂದೆ. ಆತ ಒಂದು ಔಷಧಿ ಕೊಟ್ಟ, ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ ಈ ತೆರೆ ಮೇಲೆ. ಅದನ್ನು ತಂದು ನಾನು ಸ್ಪ್ರೇ ಮಾಡಿದೆ. ಸ್ಪ್ರೇ ಮಾಡಿ ಹೋಗುತ್ತೆ ಬಿಡು ಅಂದ್ಕೊಂಡೆ. ಇನ್ನು ಔಷಧಿ ಕೊಟ್ಟಿದ್ದಾನಲ್ಲ, ಸಾಮಾನ್ಯವಾಗಿ ಈ ಇಂಗ್ಲೀಷ್ ಮೆಡಿಸಿನ್ಸ್, ಅಲೋಪತಿ ಮೆಡಿಸಿನ್ಸ್ ಹೊಡೆದು ಬಿಟ್ಟರೆ ಇನ್ನೇನು ಹೊರಟೋಗ್ಬಿಡುತ್ತೆ ಅಂತಂದು ಮತ್ತೆ ನನ್ನ ಕೆಲಸದಲ್ಲಿ ನಾನು ಬಿಜಿ ಆಗೋಗ್ಬಿಟ್ಟೆ. ಹೋಗಿರುತ್ತೆ ಬಿದ್ದು ಅಂದ್ಕೊಂಡೆ. ಆದರೆ ಮೊನ್ನೆ ನೋಡ್ತೀನಿ, ನನ್ನ ವಿಪರೀತ ಕೆಲಸ ಈ ಡ್ರಾಗನ್ದು ಅದು ಇದರಲ್ಲಿ ಅಗಸೆನ ಅಷ್ಟೊಂದು ಗಮನಿಸಲಿಲ್ಲ. ಅದು ಅಲ್ಲದೆ ಬೇರೆ ಕಡೆ ನಾನು ಹೊಡಿತಾ ಇದ್ದೆ. ಇದು ಈ ಕಡೆ ಇನ್ನೊಂದು ಕಡೆ ಒಂದು ಎಂಡಿಂಗ್ನಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಎಲ್ಲಿ ನೋಡಿದ್ರೂ ಬೂಜಿಡಿದು ಬಿಟ್ಟಿದೆ. ನೀವೀಗ ಈ ದೃಶ್ಯಗಳಲ್ಲಿ ಕೂಡ ನೋಡ್ತೀರಿ ನೋಡಿ, ಬೂಜಿಡಿದು ಬಿಟ್ಟು ಕಾಂಡದಿಂದ ರೆಂಬೆಗಳ ತನಕ ಹೊರಟೋಗ್ಬಿಟ್ಟಿದೆ ಆ ಮಿಲಿ ಬಗ್ಸ್ ಅನ್ನೋದು. ಅಬ್ಬಬ್ಬ, ಈ ದರಿದ್ರ ಏನು, ಇಂಥ ಔಷಧಿ ಹೊಡೆದ್ರೂ ಕೂಡ ಸಾಯಲಿಲ್ಲ ಅಂತಂದು ನನಗೆ ಆವಾಗ ಆಶ್ಚರ್ಯ ಆಯಿತು. ನಾನು ಹೋಗಿ ಆಗ ಮತ್ತೆ ಅಂಗಡಿಗೆ ಹೋದೆ. ನೋಡಪ್ಪ, ನೀನು ಕೊಟ್ಟಿದ್ದ ಔಷಧಿಗೆ ಈ ಮಿಲಿಬಗ್ಗು ಸಾಯಲಿಲ್ಲ, ಇನ್ನು ಅದ್ರ ಬದಲಿಗೆ ಇನ್ನೂ ಹೆಚ್ಚಾಗ್ತಿದೆ, ತೋಟ ಎಲ್ಲ ಹಾಳಾಗ್ತಿದೆ, ಈಗಾಗಲೇ ಒಂದು ಕಾಲು ಭಾಗ ಇನ್ನೇನು ತೆಗಿಬೇಕು ಆ ಮಟ್ಟಕ್ಕೆ ಬಂದಿದೆ ಕಣೋ, ಇನ್ನು ಸ್ವಲ್ಪ ಪವರ್ಫುಲ್ ಕೊಡೋ ಅಂತಂದೆ. ಆಗ ಆತ ಏನು ಹೇಳ್ದ ಅಂತಂದರೆ, ಇದನ್ನೇ ಮೂರ್ನಾಲ್ಕು ಸತಿ ಮಾಡೋಣ, ಇದೇ ಬಹಳ ಪವರ್ಫುಲ್ ಆದ ಮೆಡಿಸಿನ್ನು ಅಂತಂದು ಹೇಳ್ದಾಗ ನನಗೆ ಆವಾಗೆ ಆ ಮಿಲಿ ಬಗ್ನ ಒಂದು ಸಾಮರ್ಥ್ಯ, ಅದು ಎಷ್ಟು ಅಪಾಯಕಾರಿ ಅನ್ನೋದು ಆವಾಗ ನನಗೆ ಅರ್ಥ ಆದಂಗಾಯಿತು. ಇಲ್ಲ ಕಣೋ, ಹೊಡೆದಿದ್ದೀನಿ, ಎಷ್ಟು ಒಂದು ಚೂರು ಸಾಯಲಿಲ್ಲ ಅಂತಂದರೆ ಇನ್ನೊಂದು ಸತಿ ಇನ್ನೊಂದು ಸತಿ ಅಂದ. ಆಮೇಲೆ ಅದನ್ನೇ ನಾನು 2-3 ಸತಿ ಹೊಡೆದೆ. 2-3 ಸತಿ ಹೊಡೆದು ನಿನ್ನೆ ಮೊನ್ನೆ ಎಲ್ಲನೂ ಈಗ ನೋಡ್ತೀನಿ, ಏನು ಮಿಸುಕಲಿಲ್ಲ, ಹಂಗೆ ಇದೆ, ಇನ್ನೂ ಹೆಚ್ಚಾಗ್ತಾನೇ ಇದೆ. ನಿಮಗೆ ಆ ತೋಟದ ದೃಶ್ಯಗಳನ್ನೆಲ್ಲ ತೋರಿಸ್ತೀನಿ ನೋಡಿ. ಇನ್ನು ಇದನ್ನ ಈ ಥರ ಹೊಡೆದ್ರೆ ಆಗೋದಿಲ್ಲ, ಸ್ವಲ್ಪ ಕ್ಲೀನಿಂಗ್ ಮಾಡಿ ಹೋಗಿರೋವೆಲ್ಲ ತೆಗೆದೇ ಬಿಡೋಣ ಅಂತಂದು ಈಗ ತೋಟನೆಲ್ಲ ತೆಗಿತಾ ಇದ್ದೀನಿ. ಒಂದು ಕಡೆಯಿಂದ ಹೋಗಿರೋವೆಲ್ಲ ಎಷ್ಟಾದರೂ ಹೋಗಲಿ, ನೀಟ್ ಮಾಡಿಬಿಟ್ಟು ಚೆನ್ನಾಗಿ ನೆನೆಯೋಂಗೆ ಹೊಡಿಯೋಣ ಅಂತಂದು.
ಆದರೆ ಇದಕ್ಕೂ ಹೋಗದೇ ಇರೋದು ನೋಡಿ. ಈಗ ಏನು ಮಾಡ್ತಿದ್ದೀನಿ ಅಂತಂದರೆ, ಈಗ ನನ್ನ ಗಮನನ ಅದರ ಮೇಲೆ ಹೆಚ್ಚು ಕೇಂದ್ರೀಕರಣ ಮಾಡಿಬಿಟ್ಟು ಈ ಯೂಟ್ಯೂಬ್ಗಳಲ್ಲಿ ಏನಾದರೂ ಸಿಗುತ್ತಾ, ಇಲ್ಲಿ ಯೂಟ್ಯೂಬ್ನಲ್ಲಿ ನೋಡಿ, ಇಲ್ಲಿ ಏನಾದರೂ ಅದಕ್ಕೆ ಪರಿಹಾರ ನಿವಾರಣೋಪಾಯಗಳಿರ್ತವೆ ಅಂತಂದು ಈಗ ನೋಡೋಕ್ಕೆ ಶುರು ಮಾಡಿದೆ. ಕನ್ನಡದಲ್ಲಿ ನೋಡಿದ್ರೆ ಯಾವುದು ಅಂತ ಮಿಲಿಬಗ್ ಬಗ್ಗೆ ಅಂಥ ವಿಡಿಯೋ ನನಗೆ ಕಾಣಿಸ್ಲಿಲ್ಲ. ಒಂದು ಇಂಗ್ಲೀಷ್ನಲ್ಲಿ ಒಂದು ಯಾರೋ ಒಬ್ಬ ಹುಡುಗಿ ಹೇಳಿದ್ರನ್ನ ಕೇಳಿದೆ. ಅದು ಏನು ಶಾಂಪೂ ಸ್ಪ್ರೇ ಮಾಡಿದ್ರೆ ಕಂಟ್ರೋಲ್ ಆಗುತ್ತೆ ಅಂತಂದು. ನಿನ್ನೆ ಎಲ್ಲ ಶಾಂಪೂ ಕೂಡ ಸ್ಪ್ರೇ ಮಾಡಿದೆ, ಆದರೂ ಕೂಡ ಅದು ಏನು ಬಗ್ಗದಂಗೆ ಕಾಣಿಸ್ತಾ ಇಲ್ಲ. ಒಂದು ಕಡೆ ಮರಗಳನ್ನೆಲ್ಲ ತೆಗಿತಾ ಇದ್ದೀನಿ. ಇದನ್ನ ಏನಾದರೂ ಆಗಲಿ ಕಂಟ್ರೋಲ್ ಮಾಡಬೇಕು. ಸ್ವಲ್ಪ ಆ ಸಾಂದ್ರತೆ ಹೋಗಿರೋವೆಲ್ಲ ತೆಗೆದಾಕ್ಬಿಟ್ಟು ಎಷ್ಟು ಉಳಿದ್ರೆ ಅಷ್ಟು ಉಳೀಲಿ ಈ ಕಾಲು ಭಾಗದಲ್ಲಿ, ಈ ಮಿಕ್ಕದ ಮುಕ್ಕಾಲು ಭಾಗನಾದರೂ ರಕ್ಷಣೆ ಮಾಡ್ಕೊಳ್ಳೋಣ ಅಂತಂದು ಈಗ ಅದನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ಇರಬೇಕು ಅಂತ ಆದರೆ ನನಗೆ ಇವತ್ತು ಏನೋ ಕೋರ್ಟ್ ಕೆಲಸಕ್ಕೆ ಸ್ವಲ್ಪ ಪಾವಗಡಕ್ಕೆ ಹೋಗುವಂಥ ಸಂದರ್ಭ ಬಂತು. ನಾನು ಪಾವಗಡಕ್ಕೆ ಹೋಗಿ ಬರ್ತಾ ಇರಬೇಕಾದ್ರೆ ನಾನು ಈ ಸ್ಟಾರ್ಟಿಂಗ್ನಲ್ಲಿ ಏನಾದರೆ ಈ ತೋಟ ತೋರಿಸಿ ಹೇಳಿದ್ ನೋಡಿ ಭಯ ಆಯಿತು ಅಂತಂದು ಅದನ್ನು ನೋಡಿಬಿಟ್ಟಾಗ ನಿಜವಾಗ್ಲೂ ನಾನು ಶಾಕ್ ಆಗೋಗ್ಬಿಟ್ಟೆ. ಏಕೆ ಅಂತಂದರೆ ನಾನು ಓಡಾಡೋವಾಗೆಲ್ಲ ಆ ತೋಟ ನೋಡ್ತಾ ಇದ್ದೆ. ಅಲ್ಲಿ ಅಗಸೆ ತೋಟ ಅವ್ರು ಏನು ಮಾಡಿದ್ರು ಅಂತಂದರೆ ಅಡಿಕೆ ಗಿಡಗಳು ಹಾಕಿದ್ರು. ಅಡಿಕೆ ಗಿಡಗಳಿಗೆ ನೆರಳಾಗಿ ಇರಲಿ, ಜೊತೆಗೆ ಕುರಿಗ ಅಂತಂದು ಈ ಅಗಸೆ ಹಾಕಿದ್ರು ಎಲ್ಲ ಕಡೆ. ಈಗ ನಾನು ಆಗಲೇ ಕೆಲವು ವೀಡಿಯೋಗಳೆಲ್ಲ ಹೇಳಿದ್ದೀನಲ್ವ, ಎಲ್ಲ ಕಡೆ ಆ ಥರ ಹಾಕಿದ್ದಾರೆ. ಅವರು ಆ ಥರ ಹಾಕಿದ್ರು. ಬಹಳಷ್ಟು ಏನು ಒಂದು 20-25 ಅಡಿ ಎತ್ತರ ಬೆಳೆಸಿದ್ರು. ಅಲ್ಲೇ ಹೊಡ್ಕೊಳ್ತಾ ಇದ್ರು ಕುರಿಗಳಿಗೆ. ನಾನು ನೋಡ್ದಂಗೆ ಭಾಳ ಸೊಂಪಾಗಿ ಬೆಳೆದಿದ್ವು. ಇವತ್ತು ಬಂದು ಆ ತೋಟ ನೋಡ್ತೀನಿ, ಫುಲ್ ಶಾಕ್ ಆಗೋಗ್ಬಿಟ್ಟೆ. ಓಹೋ ಹೋ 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 ಹೋ, ನಂದೇನೋ ಸ್ವಲ್ಪ ಆಗಿದೆ, ಒಂದು ಕಾಲು ಭಾಗ ಹಾಳಾಗಿದೆ, ನನಗೆ ಮಾತ್ರ ಇದು ವಕ್ರಿಸ್ಕೊಂಡಿದೆ ಅಂತಂದು ಅಂದ್ಕೊಂಡ್ರೆ ಇದೇನಪ್ಪ ಇದು? ಓಹೋ, ಯಾವುದಾದ್ರೂ ನಾನು ಸ್ವಯಂಕೃತ ಅಪರಾಧ ಅಥವಾ ನನ್ನ ಸುತ್ತಲೂ ತೋಟದ ಸುತ್ತಲೂ ವಿಪರೀತ ಏನೋ ಕಾಡು ಗಿಡಗಳೆಲ್ಲ ಬೆಳೆದಿದ್ದಾವೆ, ಆ ಮುಖಾಂತರ ಏನಾದರೂ ಬಂದಿರಬಹುದು, ನನಗೆ ಮಾತ್ರ ಇದು ಪೀಡೆ ವಕ್ಕರಿಸ್ಕೊಂಡಿದೆ, ಇದನ್ನು ಕಂಟ್ರೋಲ್ ಮಾಡಬೇಕು ಅಂದ್ಕೊಂಡೇ ಆಗಲಿ. ಆದರೆ ಇದು ಸಾರ್ವತ್ರಿಕವಾಗಿ ಇದೆ ಅಂತಂದು ನನಗೆ ಗೊತ್ತಾದಾಗ ನಿಜವಾಗಲೂ ಬಹಳ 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 ಶಾಕ್ ಆಗೋಗ್ಬಿಡ್ತು. ಏಕೆಂತಂದರೆ ನೀವಿಲ್ಲಿ ನೋಡ್ತಾ ಇದ್ದೀರಿ, ದಾರಿ ಮಗ್ಗಲಲ್ಲೇ ಇದೆ ಆ ತೋಟ. ವಿಸ್ತಾರವು ತುಂಬ, ಅದು ಅಣ್ಣತಮ್ಮಂದ್ರ ಭಾಗ ಇರಬೇಕು. ಒಂದಂತೂ ಫುಲ್ ಬರ್ನಾಗೋಗ್ಬಿಟ್ಟಿದೆ ಮಧ್ಯದಲ್ಲಿ. ಇನ್ನೊಂದು ತಾಟು ಏನಾಗಿದೆ ಅಂತಂದರೆ ಮುಕ್ಕಾಲು ಭಾಗ ಬರ್ನಾಗ್ಬಿಟ್ಟಿದೆ. ಆಮೇಲೆ ಮೂರನೇ ತಾಟು ಈಗ ನಿಮಗೆ ಅದನ್ನ ತೋರಿಸ್ತೀನಿ ನೋಡಿ. ಇಲ್ಲಿ ಮಿನಿ ಬಗ್ಗನ ಕಾಟದಿಂದ ಆಗಲೇ ಸೊಪ್ಪೆಲ್ಲ ಕೆಂಪಗಾಗ್ಬಿಟ್ಟು ಎಲ್ಲ ಉದುರ್ತಾ ಇದೆ.
ಇದು ಇವ್ರಿಗೆ ಇದನ್ನೆಲ್ಲ ನೋಡ್ತಿದ್ದಂಗೆ ನನಗೆ ಒಂಥರ ಟೆನ್ಷನ್ನಲ್ಲಿ ನಾನು ಈ ಫೋಟೋ ಹಿಡಿದು, ನನ್ನ ಈ ಕ್ಯಾಮ್ರಾ ಹಿಡಿದು ರೈತರಿಗೆ ತಿಳಿಸ್ಬೇಕು ಅಂತಂದು ನಾನು ಈ ಮೊಬೈಲ್ ಹಿಡಿದು ಸುಮ್ಮನೆ ಓಡ್ಕೊತ ಹೋಗ್ತಾ ಇದ್ದೀನಿ. ಆ ಉದ್ರೇಕಕಾರಿ ಆಗಿಬಿಟ್ಟಿತು ನನಗೆ ಆ ಸೀನ್ ನೋಡ್ತಿದ್ದಂಗೆ. ಅಲ್ಲಿ ಒಂದು ಲ್ಯಾಟ್ರಲ್ಲಿ ನಿಲ್ಕೊಂಡು ನಾನು ನೆಲದ ಮೇಲೆ ದಬುಕ್ಕಂತಂದು ಬೀಳುವಂಥ ಸಂದರ್ಭ ಬಂದುಬಿಡ್ತು. ಒಂದು ಚೂರು ಲ್ಯಾಟ್ರಲ್ ಕಟ್ಟಿರೋ ಗೂಟದ ಮೇಲೆ ಬೀಳಬೇಕಾಗಿತ್ತು, ಹೆಂಗೋ ಆಗಲಿಲ್ಲ, ಇರಲಿ. ಆ ಥರ ನನಗೆ ಟೆನ್ಷನ್ ಆಗೋಯ್ತು, ಇದೇನಪ್ಪ ಇಷ್ಟು ತೋಟ ಒಣಗ್ತಾ ಇದೆ, ಇವ್ರು ಯಾಕೆ ಸುಮ್ಮನೆ ಇದ್ದಾರೆ, ಇವ್ರಿಗೇನು ಗೊತ್ತಾಗಿದೆಯೋ ಇಲ್ಲೋ ಅಂತಂದು. ಅಲ್ಲಿ ಒಬ್ಬ ಹುಡುಗ ಇದ್ದ, ಅಪ್ಪಯ್ಯ ಇದು ಯಾವುದಪ್ಪ ತೋಟ ಅಂತಂದರೆ, ನಮ್ಮವರವೇ, ನಮ್ಮ ಅಣ್ಣ ತಮ್ಮಂದ್ರು ಒಂದೇ. ಯಾಕಪ್ಪ ಇಷ್ಟೆಲ್ಲ ಒಣಗ್ತಾ ಇದೆ ಅಂತ ನಾನು ಕೇಳಿದಾಗ ಆತ ಏನು ಹೇಳ್ದಂದರೆ, ಒಂದು ರೆಂಬೆ ಬಿಡ್ದಂಗೆ ಕುರಿಗೆ ಹೊಡೆದಿರೋದ್ರಲ್ಲಿದ್ದ ಅದು ಒಣಗ್ಕೊಂಡೋಗಿದೆ ಅಂತಂದು ಹೇಳ್ದ. ಅಂದರೆ ಅವ್ರಿಗೆ ಮಿಲಿ ಬಗ್ಗನಿಂದ ಹೋಗಿದೆ ಅಂತಂದೇ ಅನ್ನಿಸ್ತಾ ಇಲ್ಲ, ಅವ್ರಿಗೆ ಗೊತ್ತೇ ಆಗಲಿಲ್ಲ ಪಾಪ. ಏಕೆ ಅಂತಂದರೆ ಇದು ಸಾರ್ವತ್ರಿಕವಾಗಿ ಬಂದಂಥದ್ದಲ್ವಲ್ಲ, ಇದು ಯಾವಾಗಲೂ ಬರ್ತಾ ಇರುವಂಥದ್ದಲ್ವಲ್ಲ, ಈಗ ಇದ್ದಕ್ಕಿದ್ದಂಗೆ ಬಂದಿರುವಂಥದ್ದು. ಈಗಾಗ್ಬಿಟ್ಟು ಅವ್ರು ಕೂಡ ಗೊತ್ತಿಲ್ಲ ಪಾಪ, ಅಲ್ಲಿ ಯಾರು ದೊಡ್ಡೋರು ಇರಲಿಲ್ಲ, ಹುಡುಗ ಇದ್ದ, ವಿಚಾರಿಸಿದೆ. ಆವಾಗೇ ನನಗನ್ನಿಸ್ತು, ಅಬ್ಬಾ ಇನ್ನು ಎಷ್ಟೆಷ್ಟು ತೋಟಗಳು ಹಿಂಗೆ ಹೋಗಿದ್ದಾವೋ ಏನು ಕತೆಯೋ. ಫಸ್ಟು ಇದ್ರ ಬಗ್ಗೆ ಪರಿಹಾರ ಕಂಡುಕೊಂಡ ಮೇಲೆ ನಾನು ಬೇರೆ ಬೇರೆ ಯಾರಾದರೂ ಸಾವಯವ ರೀತಿಯಲ್ಲಿ ಇನ್ನು ಯಾವುದಾದ್ರೂ ನಮ್ಮ ಏನೇನೋ ಹೊಸ ಹೊಸದಾಗಿ ಸಾವಯವ ಪದ್ಧತಿಗಳಲ್ಲಿ ಬರ್ತಾವಲ್ಲ, ಕಷಾಯಗಳೆಲ್ಲ ಸ್ಪ್ರೇ ಮಾಡೋದು, ಈ ಥರ ಎಲ್ಲ ಮಾಡಿಬಿಟ್ಟು ಆ ಮಿನಿ ಬಗ್ಗು ಬಹಳ ಪವರ್ಫುಲ್ಲಾಗಿ ಇದು ಕಂಟ್ರೋಲ್ ಆಗುತ್ತೆ, ನಿವಾರಣೆ ಆಗುತ್ತೆ ಅಂದ ಮೇಲೆ ನಾನು ವಿಡಿಯೋ ಮಾಡೋಣ ಅಂದ್ಕೊಂಡೆ. ಆದರೆ ಇಂಥ ತೋಟಗಳೆಲ್ಲ ಹೋಗಿರೋದು ನೋಡಿಬಿಟ್ಟು ನಿಜವಾಗ್ಲೂ ಫಸ್ಟು ಇದನ್ನ ರೈತರಿಗೆ ವಿಡಿಯೋ ಮಾಡಿ, ನನಗೀಗ ಭಾಳಷ್ಟು ಕೆಲಸ ಇದ್ದರೂ ಕೂಡ ಅರ್ಜೆಂಟಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏಕೆ ಅಂತಂದರೆ ಫಸ್ಟ್ ಇದು ರೈತರ ಗಮನಕ್ಕೆ ಬರಲಿ, ಸ್ವಲ್ಪ ಸ್ವಲ್ಪದ್ರಲ್ಲೇ ಇದ್ದಾಗಲೇ ಇದನ್ನ ಕಂಟ್ರೋಲ್ ಮಾಡಬೇಕು. ಇದು ಓವರ್ ಆಗೋಗ್ಬಿಟ್ರೆ ಇದ್ರ ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ಲ. ಅದರಲ್ಲಿದ್ದ ಈಗ ತಕ್ಷಣ ಈ ವಿಡಿಯೋ ಜನಗಳಿಗೆ ಮುಟ್ಲಿ, ನಮ್ಮ ಕುರಿ ಮೇಕೆ ಸಾಕಾಣಿಕೆ ಸೋದರರು ಫಸ್ಟ್ ಇದ್ರ ಬಗ್ಗೆ ಜಾಗೃತರಾಗಲಿ. ಅಲ್ಪ ಸ್ವಲ್ಪ ಎಲ್ಲಾದರೂ ಇದ್ದಾಗಲೇ ಅವುಗಳನ್ನ ಸಾಯಿಸೋದು ಅಥವಾ ಪವರ್ಫುಲ್ಲಾಗಿ ಅಲ್ಲಿ ಮಾತ್ರ ಮಾಡಬೇಕಾಗುತ್ತೆ. ಸಾಮಾನ್ಯವಾಗಿ ನಾನು ಅಗಸೆನ ಒಂದು 4 ಅಡಿಯಲ್ಲಿ ಕಟ್ ಮಾಡ್ಕೊಳ್ಳಿ, ನಿಮಗೆ ಕಟ್ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಅಂತಂದು ಎಲ್ಲ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಆಗ ಮಾಡ್ಕೊಂಬೋದ್ರಿಂದ ನೀವು ಸೊಪ್ಪು ತೆಗೆಯೋದೊಂದೇ ಅಲ್ಲ, ಈ ಥರ ಪೀಡೆಗಳೇನಾದರೂ ಇದ್ದರೂ ಕೂಡ ಅದಕ್ಕೆ ಸ್ಪ್ರೇ ಮಾಡೋಕ್ಕೆ ಭಾಳ ಚೆನ್ನಾಗಿರುತ್ತೆ. ಈಗ ನಾನು ಏನು ಆ ರೋಡ್ ಮಗ್ಲಲ್ಲಿರೋ ತೋಟ ತೋರಿಸಿದ್ನೋ ಬಹಳ ಎತ್ತರವಾಗಿರೋದ್ರಲ್ಲಿದ್ದ ಅದಕ್ಕೆ ಸ್ಪ್ರೇ ಮಾಡೋಕ್ಕೆ ಕೂಡ ಆಗೋದಿಲ್ಲ, ಅದಕ್ಕೆ ಕಂಟ್ರೋಲ್ ಮಾಡೋಕ್ಕೆ ಕೂಡ ಆಗೋದಿಲ್ಲ. ಅವ್ರಿಗೆ ಗೊತ್ತಾದರೂ ಕೂಡ ಇದು ಮಿಲಿಬಗ್ಗನಿಂದ ಹಿಟ್ಟಿನ ತಿಗಣಿಯಿಂದ ಅಂತಂದು ಅವ್ರು ಕಂಟ್ರೋಲ್ ಮಾಡೋಕ್ಕೆ ಕೂಡ ಆಗೋದಿಲ್ಲ, ಆ ಮಟ್ಟಿಗೆ ಎತ್ತರದಲ್ಲಿದ್ದಾವೆ ಅವು. ಅದರಲ್ಲಿದ್ದಾಗಿ ಮೊದಲು ನಮ್ಮ ರೈತರಿಗೆ ಗಮನಕ್ಕೆ ಇದನ್ನು ತರೋಣ ಅಂತಂದು ಅರ್ಜೆಂಟಾಗಿ ಈ ವಿಡಿಯೋ ನಿಮಗೆ ನಾಳೆ ಬಿಡುಗಡೆ ಮಾಡ್ತೀನಿ. ಎಲ್ಲ ಇದು ಮಾಡಿ ಇವತ್ತು ಸಾಯಂಕಾಲ ಆಗಿದೆ.
ಹಂಗಾಗಿಬಿಟ್ಟು ಇದೊಂದು ಬಹಳ ಭಯಾನಕವಾದಂತಹ ಒಂದು ಪೀಡೆ. ಅಂದಹಾಗೆ ಯಾವತ್ತೂ ನನ್ನ 30 ವರ್ಷಗಳ ಅನುಭವದಲ್ಲಿ ಯಾವತ್ತೂ ನೋಡದೇ ಇರೋದು ಇವತ್ತು ಯಾಕೆ ನೋಡ್ತಾ ಇದ್ದೀನಿ? ಏನಾದರೂ ವಾತಾವರಣದ ವ್ಯತ್ಯಾಸಗಳಿಂದ ಈ ಥರ ಇದ್ದಕ್ಕಿದ್ದಂತೆ ಈ ಪೀಡೆ ಬಂದುಬಿಡ್ತಾ? ಯಾಕೆ ಅಂತಂದರೆ ನನಗೆ ಗೊತ್ತಿದ್ದಂಗೆ ಇದು ಒಳ್ಳೆ ಬೇಸಿಗೆಯಲ್ಲೇ ಇದು ಬಂದುಬಿಟ್ಟಿದೆ. ಈ ಸತಿ ಉಗ್ರವಾದ ಬೇಸಿಗೆ, ನಮ್ಮ ಕಡೆ ಕೂಡ 40, 42 ಹೋಯಿತು. ಹಂಗೆ ಬೇಸಿಗೆ ಓವರ್ ಆಗಿದ್ದರ್ಲಿಂದ ಇದೇನಾದರೂ ಬಂತಾ? ಇಷ್ಟಕ್ಕೆ ಮಾತ್ರ ಬಂದು ನಿಲ್ಲುತ್ತಾ, ಅಥವಾ ಇದು ಹಿಂಗೆ ಕಂಟ್ರೋಲ್, ಇದು ಹಿಂಗೆ ಮುಂದುವರಿಯುತ್ತಾ? ಮುಂದುವರೆದರೆ ಇದು ಸಾಂಕ್ರಾಮಿಕವಾಗಿಬಿಟ್ರೆ ಏನು ಗತಿ? ಇದು ಸಾಂಕ್ರಾಮಿಕ ಅನ್ನೋದಕ್ಕಿಂತ ಈಗ ಎಲ್ಲೋ ನನ್ನ ತೋಟದಲ್ಲಿ ಮಾತ್ರ ಅಲ್ಲ, ಅಲ್ಲೆಲ್ಲೋ ಕಂಡಿದ್ದು ನೋಡ್ತಾ ಇದ್ರೆ ಇದು ವಾತಾವರಣದಿಂದಲೇ ಬಂದಿದೆ. ಪುಣ್ಯಕ್ಕೆ ಓವರ್ ಹೀಟ್ ಆಗಿದ್ದರ್ಲಿಂದ ಇದು ಬಂದಿದೆ, ಇನ್ನು ಮುಂದಕ್ಕೆ ಇದು ಬರೋದಿಲ್ಲ ಅಂತಂದರೆ ಪರವಾಗಿಲ್ಲ. ಏನೇ ಆದರೂ ಕೂಡ ಮಿಲಿಬಗ್ ಕಾಣಿಸ್ಕೊಂಡ್ರೆ ಅದು ತುಂಬ ಪ್ರವರ್ಧಮಾನಕ್ಕೆ ಬಂದುಬಿಡುತ್ತೆ. ಇದ್ದಕ್ಕಿದ್ದಂಗೆ ಮಲ್ಟಿಪಲ್ ಹಾಕ್ಕೊಂತ ಹೋಗಿಬಿಟ್ಟು ಅದರ ಸಂತತಿ ಬಹಳ ಜೋರಾಗುತ್ತೆ. ಅದರ ಬಗ್ಗೆ ಇನ್ನೂ ನಾನು ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ನಿವಾರಣೆ ಯಾವುದು ಅಂತಂದು ಪಕ್ಕಾ ನಿವಾರಣೆ ಆದಾಗ ನಿಮಗೆ ಇಂಥದ್ದು ಮಾಡಿ ಅಂತಂದು ನಾನು ಹೇಳೋಕ್ಕೂ ಅನುಕೂಲ ಆಗುತ್ತೆ. ಸ್ವಲ್ಪದರಲ್ಲೇ ಇದ್ದಾಗ ನಾವು ಕಡಿಮೆ ಶ್ರಮದಲ್ಲಿ ಅದನ್ನು ನಿವಾರಣೆ ಮಾಡ್ಕೋಬೋದು, ಏನೇ ಅದೆಷ್ಟು ಬಂಡತನ ಇದ್ದರೂ ಕೂಡ. ಈಗ ನೋಡಿ, ನನಗೆ ಎಷ್ಟೆಲ್ಲ ಕೆಲಸ ಇದೆ, ಆದರೂ ಕೂಡ ಅದನ್ನೆಲ್ಲ ಬಿಟ್ಟು ಇದು ಏನು ಉದ್ರಿಕ್ತ ಸ್ಥಿತಿಯಲ್ಲಿ ಹಿಂಗೆ ಹಬ್ಕೊಂಡು ಹೋಗ್ತಾ ಇದೆ. ನನ್ನ ಗಿಡಗಳೆಲ್ಲ ಈ ಥರ ತುತ್ತಾಗ್ಬಿಟ್ರೆ ಇನ್ನೊಂದು ತಿಂಗಳು ಅನ್ನೋದ್ರೊಳಗೆ ನನ್ನ ತೋಟನೇ ಹೋಗ್ಬಿಟ್ರೆ ನಾನು ಹೇಳ್ದ ಏನು ಕುರಿ ಮೇಕೆಗೆ ಏನು ತಿನ್ನಿಸ್ಬೇಕು? ಇದ್ದಕ್ಕಿದ್ದಂಗೆ ತೋಟ ಹಿಂಗಾಗ್ಬಿಟ್ರೆ. ಅದಕ್ಕಾಗಿ ನಾನು ಅತಿ ತುರ್ತಾಗಿ ಈ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ನೀವು ಇದನ್ನು ಸ್ವಲ್ಪ ಶೇರ್ ಕೂಡ ಮಾಡಿ, ಶೇರ್ ಮಾಡಿ ಎಲ್ಲರಿಗೂ ತಿಳಿಸಿ. ಜೊತೆಗೆ ನಮ್ಮ ಕಡೆನೂ ಇಂಥದ್ದಿದೆ ಅನ್ನೋದಾದರೆ, ಅಥವಾ ನೀವು ಇದನ್ನು ಏನಾದರೂ ನಿವಾರಣೆ ಮಾಡಿದರೆ ಇಂಥದ್ದಕ್ಕೆ ಇದು ಬಹಳ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅನ್ನೋದಾದರೆ ಅದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ನಾವು ಒಬ್ರಿಗೊಬ್ಬರು ರೈತರು ಈ ಥರನೂ ಬಂದಾಗ, ಈಗ ಏನು ನಾನು ಏನು ಹೇಳಿದೆ, ಕೊರೋನಾ ಬಂದಾಗ ಎಷ್ಟು ಭಯ ಬಿದ್ವೋ ಆ ಥರ ಇದು ಅಗಸೆಗೆ ಏನಾದರೂ ಇದು ಎಲ್ಲ ಕಡೆನೂ ಇದ್ರಕ್ಕಿಂತ ನಿಜವಾಗಲೂ ಬಹಳಷ್ಟು ಬಹಳಷ್ಟು ಹುಷಾರು ತಗೋಬೇಕಾಗಿದೆ. ಜೊತೆಗೆ ಒಬ್ರಿಗೊಬ್ರು ಮ್ಯೂಚುವಲ್ ಆಗಿ ನಾವು ಹಂಚ್ಕೊಂಡು ಬಿಟ್ಟು ಇದನ್ನು ಕಂಟ್ರೋಲ್ ಮಾಡ್ಕೋಬೇಕಾಗಿದೆ ಅಂತಂದು ಹೇಳ್ತಾ, ಈ ನಿವಾರಣೋಪಾಯ ಏನು ಅಂತ ನಾನು ಸತತವಾಗಿ ಒಂದು ಪ್ರಯೋಗಶೀಲವಾಗಿರ್ತೀನಿ. ಅದು ಸಕ್ಸಸ್ ಆದಾಗ ಮುಂದಿನ ವಿಡಿಯೋದಲ್ಲಿ ಈ ಬಗ್ಗೆ ನಿಮಗೆ ಕೂಲಂಕುಷವಾದಂತಹ ಮಾಹಿತಿ ಕೊಡ್ತೀನಿ. ನಮಸ್ಕಾರ.